ಕುಶಾಲನಗರ ತಾಲೂಕಿನಲ್ಲಿ ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆನೆಕೆರೆ ಭರ್ತಿಯಾದ ಹಿನ್ನೆಲೆಯಲ್ಲಿ ಶ್ರೀ ವಿನಾಯಕ ಯುವಕ ಸಂಘದಿಂದ ಬಾಗಿನ ಅರ್ಪಿಸಲಾಯಿತು. ಗ್ರಾಮದ ಕನ್ನಿಕಾ ಪರಮೇಶ್ವರಿ ದೇವಾಲಯದಲ್ಲಿ ಸಾಂಪ್ರದಾಯಿಕ ಪೂಜೆ ನೆರವೇರಿಸಿದ ಬಳಿಕ ಕಳಸ ಹೊತ್ತ ಮಹಿಳೆಯರ ಸಮ್ಮುಖದಲ್ಲಿ ಗ್ರಾಮಸ್ಥರು ದೇವಾಲಯದಿಂದ ಮಂಗಳವಾದ್ಯದೊಂದಿಗೆ ಕೆರೆ ತನಕ ಮೆರವಣಿಗೆಯಲ್ಲಿ ಸಾಗಿ ಬಂದರು. ಚಿಕ್ಕತೂರು ಸರ್ಕಾರಿ ಶಾಲಾ ಮಕ್ಕಳು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ರು. ತಳಿರು ತೋರಣ ಹೂಗಳಿಂದ ಕೆರೆಯ ಆವರಣವನ್ನು ಸಿಂಗರಿಸಲಾಗಿತ್ತು. ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ ಅರ್ಚಕ ನವೀನ್ ಭಟ್ ಪೂಜಾ ವಿಧಿ ನೆರವೇರಿಸಿದ್ರು. ಕೆರೆಗೆ ಗಂಗಾ ಪೂಜೆ ನೆರವೇರಿಸಿದ ಬಳಿಕ ಬಾಗಿನ ಅರ್ಪಿಸಲಾಯಿತು. ಕೆರೆಯ ಜಲಮೂಲ ಬತ್ತದಂತೆ ಸದಾ ಸಮೃದ್ಧಿಯಾಗಿ ಜನ ಜಾನುವಾರುಗಳಿಗೆ ಅನುಕೂಲವಾಗಲೆಂದು ಪ್ರತಿ ವರ್ಷ ಕೆರೆಗೆ ಬಾಗಿನ ಅರ್ಪಿಸುವ ಪದ್ಧತಿ ಇದ್ದು ಅದು ಮುಂದುವರಿದುಕೊಂಡು ಬಂದಿದೆ. ಗ್ರಾಮದಲ್ಲಿ ಸಾಮರಸ್ಯ ಸಹೋದರತ್ವ ನೆಲೆಸುವಂತೆ ಪ್ರಾರ್ಥಿಸಲಾಗಿದೆ ಎಂದು ಶ್ರೀ ವಿನಾಯಕ ಯುವಕ ಸಂಘದ ಅಧ್ಯಕ್ಷ ಸಿಸಿ ಸ್ವಾಮಿ ತಿಳಿಸಿದರು.
ಶ್ರೀ ವಿನಾಯಕ ಯುವಕ ಸಂಘ ಚಿಕ್ಕತ್ತೂರು ಅವರ ವತಿಯಿಂದ ಪ್ರತಿ ವರ್ಷ ನಮ್ಮ ಆನೆಕೆರೆ ಸಂಪೂರ್ಣ ಭರ್ತಿಯಾದಾಗ ನಮ್ಮ ಸಂಘದ ವತಿಯಿಂದ ಸಂಪ್ರದಾಯದಂತೆ ನಾವು ಬಾಗಿನ ಅರ್ಪಣೆ ಅರ್ಪಣೆ ಕಾರ್ಯಕ್ರಮ ಮಾಡ್ತೀವಿ. ಅದೇ ರೀತಿ ಈ ಬಾರಿನೂ ಸಹ ಒಳ್ಳೆ ಮಳೆಯಿಂದಾಗಿ ಈಗ ನಮ್ಮ ಅನು ರೈತರಿಗೆ ಅನುಕೂಲವಾದ ರೀತಿಯಲ್ಲಿ ನಮ್ಮ ಆನೆಕೆರೆ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಆ ಒಂದು ಸಂಪೂರ್ಣ ಭರ್ತಿಯಿಂದ ಎಷ್ಟೋ ರೈತರಿಗಾಗ್ಬೋದು, ಜಲಚರ ಪ್ರಾಣಿಗಳಿಗೆ, ದನ ಕರುಗಳಿಗೆ ಮತ್ತು ಇನ್ನಿತರ ಒಂದು ಅನುಕೂಲಕ್ಕೋಸ್ಕರ ಈ ಒಂದು ಕೆರೆ ಭರ್ತಿಯಾಗಿದೆ. ಹಾಗಾಗಿ ನಾವು ಪ್ರತಿ ವರ್ಷ ಆಗಸ್ಟ್ ತಿಂಗಳಲ್ಲಿ ಬಾಗಿನ ಅರ್ಪಣೆ ಕಾರ್ಯಕ್ರಮ ಪ್ರತಿ ವರ್ಷ ನಡೀತಿತ್ತು. ಈ ಬಾರಿ ಏನ್ ಮಾಡಿದ್ವಿ ಅಂದ್ರೆ, ನಾವು ಗೌರಿ ಗಣೇಶ ಹಬ್ಬದ ಒಂದು ಮಧ್ಯಭಾಗದಲ್ಲಿ ನಾವು ಒಂದು ಕಾರ್ಯಕ್ರಮ ಮಾಡ್ಕೊಂಡಿದೀವಿ. ಏನಂದ್ರೆ, ನಾಡಿನ ಜನತೆಗೆ ಇದರಿಂದ ಒಂದು ಒಳ್ಳೇದಾಗ್ಲಿ, ಅವರಿಗೆ ಒಂದು ಆಶೀರ್ವಾದ ದೇವ್ರದಿರ್ಲಿ, ಕಾವೇರಿ ಮಾತೆ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅನ್ನೋ ಉದ್ದೇಶ ಮತ್ತು ನಮ್ಮ ಅಕ್ಕಪಕ್ಕದ ಎಲ್ಲ ರೈತರಿಗೆ ಒಳ್ಳೆ ಬೆಳೆ ಬರಲಿ, ಸಮೃದ್ಧಿಯಾಗಿ ಒಂದು ಸಮಾಜ ಇರಬೇಕು ಮತ್ತು ಜನಗಳು ಅನ್ಯೂನ್ಯತೆಯಿಂದ ಇರಬೇಕು, ಯಾವುದೇ ರೀತಿಯ ಒಂದು ಆ, ಬೇರೆ ರೀತಿಯ ವಾತಾವರಣ ಸೃಷ್ಟಿಯಾಗದಲೆ ಸಮೃದ್ಧವಾದ ಒಂದು ವಾತಾವರಣ ಈ ಒಂದು ಸಮಾಜದಲ್ಲಿ ಇರಬೇಕು ಅನ್ನೋದ್ರಿಂದ ಈ ಒಂದು ಸಾಂಪ್ರದಾಯಿಕವಾಗಿ ಎಲ್ಲ ಜಾತಿ ಮತ ಬಂದು ಎಲ್ಲನೂ ಬಿಟ್ಟು ಒಗ್ಗಟ್ಟಾಗಿ ಗ್ರಾಮಸ್ಥರಿಂದ ಈ ದಿನ ನಾವು ಒಂದು ನಮ್ಮ ಆನೆಕೆರೆಗೆ ಒಂದು ಬಾಗಿನ ಅರ್ಪಣೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮ ನಮ್ಮ ಗ್ರಾಮ ದೇವತೆಯಾದ ಶ್ರೀ ಕನ್ನಿಕಾ ಚೌಡೇಶ್ವರಿ ದೇವಸ್ಥಾನದಿಂದ ಒಂದು ಶಾಲಾ ಮಕ್ಕಳು, ಮಾತೆಯರು, ನಮ್ಮ ಗ್ರಾಮದ ಮಾತೆಯರು ಮತ್ತು ಸಂಬಂಧಪಟ್ಟ ಕೈಗಾರಿಕೆಯ ಸಂಸ್ಥೆಯವರು, ಪಂಚಾಯಿತಿಯವರು, ಇವರ ಎಲ್ಲರ ಸಮ್ಮುಖದಲ್ಲಿ ನಾವು ಈ ದಿನ ನಾವು ಸಂಪ್ರದಾಯದಂತೆ ಮೆರವಣಿಗೆ ಮುಖಾಂತರ ಬಂದು ಕಳಸವತ್ತ ಎಲ್ಲಾ ಮಹಿಳೆಯರಿಗೂ ನಾವು ಧನ್ಯವಾದ ಹೇಳ್ತಾ, ಅವರ ಒಂದು ಮೆರವಣಿಗೆ ಒಂದು ವಿಜೃಂಭಣೆಯಿಂದ ಇತ್ತು. ಅದು ಯಶಸ್ವಿಯಾಗಿ ಈ ದಿನ ಒಂದು ಕೆರೆಗೆ ಸಮರ್ಪಣೆಯಾಗಿದೆ. ಇದೇ ರೀತಿ ಆ ಒಂದು ಗಂಗಾ ಮಾತೆ ಎಲ್ಲ ಜನಗೆ ಆಶೀರ್ವಾದ ನೀಡಲಿ ಅಂತ ಶ್ರೀ ವಿನಾಯಕ ಯುವಕ ಸಂಘದ ಪರವಾಗಿ ನಾನು ಬೇಡ್ಕೊತಾ ಎಲ್ಲರಿಗೂ ಶುಭವಾಗಲಿ.
ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಸದಸ್ಯ ಸಿಎನ್ ದಿನೇಶ್ ಮಾತನಾಡಿ, ಅತಿ ಪುರಾತನವಾದ ಹೆಚ್ಚು ವಿಸ್ತೀರ್ಣ ಹೊಂದಿರುವ ಪ್ರಸಿದ್ಧ ಕೆರೆ ಇದಾಗಿದೆ. ಕೆರೆಯ ಸುತ್ತಲೂ ತಡೆಗೋಡೆ ನಿರ್ಮಾಣ ಸೇರಿದಂತೆ ಕೆರೆ ಅಭಿವೃದ್ಧಿಗೆ ಸಾಕಷ್ಟು ಅನುದಾನದ ಅಗತ್ಯವಿದೆ. ಇದನ್ನು ಪ್ರವಾಸಿ ತಾಣವಾಗಿಸುವ ನಿಟ್ಟಿನಲ್ಲಿ ಶಾಸಕರು, ಸಂಸದರು ಯೋಜನೆ ರೂಪಿಸಿ ಅನುದಾನ ಒದಗಿಸಬೇಕೆಂದು ಕೋರಿದರು.
ಇವತ್ತು ಪ್ರಸಿದ್ಧಿ ಆನೆಕೆರೆ ಚಿಕ್ಕತ್ತೂರು ಗ್ರಾಮದಲ್ಲಿ ಒಂದು ಬಾಗಿನ ಕಾರ್ಯಕ್ರಮವನ್ನು ಶ್ರೀ ವಿನಾಯಕ ಯುವಕ ಸಂಘದ ಆಶ್ರಯದಲ್ಲಿ ಮತ್ತು ಗ್ರಾಮಸ್ಥರ ಸಹೋದ್ಯೋಗದಲ್ಲಿ ಇವತ್ತು ಬಾಗಿನ ಕಾರ್ಯಕ್ರಮವನ್ನು ಅರ್ಪಿಸ್ತಾ ಇದ್ದೇವೆ. ತಾಯಿ ಕಾವೇರಿ ಮಾತೆ ಸುಖ, ನೆಮ್ಮದಿ, ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡಲಿ. ಮತ್ತು ಬಾಗಿನ ಬಿಡುವ ವಾಡಿಕೆ ಏನಂದರೆ, ನಾವು ಮಳೆ ಜಾಸ್ತಿ ಆಗಿರೋದ್ರಿಂದ ನಮ್ಮ ಕೆರೆ ಕಟ್ಟೆಗಳು ತುಂಬಿ ಶಾಂತವಾಗಲಿ ಕಾವೇರಿ ತಾಯಿ ಅಂತ ಇವತ್ತು ವಿಶೇಷವಾಗಿ ನಮ್ಮೆಲ್ಲರ ಗ್ರಾಮ ಪಂಚಾಯತಿ ಸದಸ್ಯಗಳ ಸಮ್ಮುಖದಲ್ಲಿ ಹಾಗೂ ವಿನಾಯಕ ಯುವಕ ಸಂಘದ ಆಶ್ರಯದಲ್ಲಿ ಹಾಗೂ ಗ್ರಾಮಸ್ಥರ ಆಶ್ರಯದಲ್ಲಿ ಬಾಗಿನ ಕಾರ್ಯಕ್ರಮವನ್ನು ಅರ್ಪಿಸಿದ್ದೇವೆ. ಈ ಬಾಗಿನ ಕಾರ್ಯಕ್ರಮದ ಒಂದು ರೂವಾರಿಗಳೇ ಚಿಕ್ಕತ್ತೂರಿನ ಸರ್ವ ಗ್ರಾಮಸ್ಥರು ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಯಾಕೆಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಆಗಿದಂಥ ಬಾಗಿನ ಕಾರ್ಯಕ್ರಮ ನಮ್ಮೆಲ್ಲರ ಸಮ್ಮುಖದಲ್ಲಿ ಅವತ್ತು ನಾವು ಯಾವರನ್ನು ಅಧಿಕಾರದಲ್ಲಿರಲಿಲ್ಲ ಅಂತೂ ಬಾಗಿನ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಒಂದು ಗ್ರಾಮಸ್ಥರಲ್ಲಿ ಕೇಳಿದಾಗ ಅವರು ಒಗ್ಗಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಮತ್ತೆ ಈ ಒಂದು ಪ್ರಸಿದ್ಧಿ ಆನೆಕೆರೆಗೆ ಅನುದಾನದ ಕೊರತೆ ಇದೆ. ಮಾನ್ಯ ಈ ತಾಲೂಕಿನ ಸಂಬಂಧಪಟ್ಟಂತಹ ಚ- ಚುನಾಯಿತ ಜನಪ್ರತಿನಿಧಿಗಳು ಈ ಆನೆಕೆರೆಗೆ ಅಭಿವೃದ್ಧಿಗೆ ಪೂರಕವಾಗಿ ಸ್ಪಂದಿಸ್ತಾ ಇಲ್ಲ ಅನ್ನೋದೇ ಈ ಗ್ರಾಮ ಪಂಚಾಯಿತಿಯ ಕೊರತೆ, ನೋವಾಗಿದೆ. ಆದುದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಪತ್ರಕರ್ತರು ಸುಮಾರು ಬಾರಿ ಬರೆದಿದ್ದೀರಿ ಏನಂತ, ಆನೆಕೆರೆಗೆ ತಡೆಗೋಡೆ ನಿರ್ಮಾಣ ಇಲ್ಲ ಅಂತ. ಆದ್ರೂ ಮಂದಗತಿಯ ಒಂದು ರಾಜಕಾರಣಿಗಳಿಂದ ಈ ತಡೆಗೋಡೆ ಸಾಧ್ಯವಾಗ್ತಾ ಇಲ್ಲ. ಆದ್ರಿಂದ ಅತಿ ಹೆಚ್ಚಿನ ಅನುದಾನ ಬೇಕಾಗಿರೋದ್ರಿಂದ ಈ ಕ್ಷೇತ್ರದ ಶಾಸಕರು ಇತ್ತ ಗಮನವನ್ನು ಕೊಟ್ಟು, ಉಸ್ತವಿ ಯುವಕರಾಗಿದ್ದೀರಿ ನೀವು, ಈ ಕ್ಷೇತ್ರಕ್ಕೆ ನೀವು ಹೆಚ್ಚಿನ ಅನುದಾನ ಕೊಟ್ಟು ಈ ಒಂದು ಪುರಾತನ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಈ ಕೆರೆಯನ್ನ ಮಾರ್ಕ್ ಮಾಡಿ ಕಂದಾಯ ಇಲಾಖೆ ನಮಗೆ ಕೊಟ್ಟಿದೆ, ಗ್ರಾ ಪಂಚಾಯತಿಗೆ ಹಸ್ತಾಂತರ ಮಾಡಿದೆ ಎಲ್ಲ ಕಡೆನೂ. ಇದು ಇದಾದ್ರೂ ಇದು ಒಂದು ಪ್ರವಾಸಿ ತಾಣವಾಗಬೇಕು ಅಂದ್ಬಿಟ್ಟು ಎಲ್ಲರ ಆಯ್ಕೆ ಆಗಿದೆ. ಈಗ ಮುಂದಿನ ಒಂದು ಸಾಮಾನ್ಯ ಸಭೆಯಲ್ಲಿ ನಮ್ಮ ಸರ್ವ ಸದಸ್ಯರೆಲ್ಲರೂ ಸೇರಿ ಒಂದು ಉದ್ಯಾನವನವನ್ನ ಈ ಮುಂಭಾಗದಲ್ಲಿ ಕಾಣ್ತಿರ್ತಂಥ ಒಂದು ಮಂಟಿಯಲ್ಲಿ ಉದ್ಯಾನವನವನ್ನ ನಿರ್ಮಿಸಬೇಕು ಅಂತ ನಮ್ಮೆಲ್ಲ ಸದಸ್ಯರು ಒತ್ತಾಯ ಮಾಡಿ ಅದನ್ನ ಪ್ರೊಸೀಡಿಂಗ್ ಮಾಡಿ ತಹಶೀಲ್ದಾರ್ ಅವರ ಒಂದಕ್ಕೆ ಮನವಿ ಪತ್ರವನ್ನ ಕೊಟ್ಟಿದ್ದೀವಿ. ಆ ಮನವಿ ಪತ್ರಕ್ಕೆ ಸ್ಪಂದಿಸಿ ಒಂದು ಕಾರ್ಯವನ್ನ ಕೈಗೆತ್ತಿಕೊಳ್ಳಿ ಎಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಕಾರ್ಯವನ್ನ ಯಶಸ್ವಿಯಾಗಿ ಈ ಕಾವೇರಿ ಮಾತೆ ಹಾಗೂ ನನ್ನ ಗ್ರಾಮ ದೇವತೆ ಕನಿಕಾ ಚೌಡೇಶ್ವರಿಯ ಆಶೀರ್ವಾದದೊಂದಿಗೆ ಮುಂದಿನ ಕಾಮಗಾರಿಯನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆದುದರಿಂದ ಮಾನ್ಯ ಶಾಸಕರಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀವಿ, ಕ್ಷೇತ್ರಕ್ಕೆ ನನ್ನ ದೊಡ್ಡದು ಚಿಕ್ಕತ್ತೂರು ಗ್ರಾಮ ಅಂದ್ರೆ ನೂರ ಐವತ್ನಾಲ್ಕು ಮತಗಟ್ಟೆಯಲ್ಲಿ ಸುಮಾರು ಸಾವಿರದ ಐನೂರು ಮತದಾರಿದ್ದಾರೆ. ತುಂಬಾ ಇದು ಹಾರಂಗಿ ಮತ್ತು ಕೂಡಿಗೆ ಮುಖ್ಯ ರಸ್ತೆ ಆಗಿರೋದ್ರಿಂದ ಇಲ್ಲಿಗೆ ತಡೆ.
ಬಾಗಿನ ಬಳಿಕ ನೆರೆದಿದ್ದವರಿಗೆ ಸಮಿತಿಯಿಂದ ಪ್ರಸಾದ ವಿನಿಯೋಗ ನೆರವೇರಿತು. ಈ ಸಂದರ್ಭ ಯುವಕ ಸಂಘದ ಗೌರವಾಧ್ಯಕ್ಷ ಯೋಗೇಂದ್ರ, ಉಪಾಧ್ಯಕ್ಷ ಸಿಎನ್ ಕೃಷ್ಣ, ಕಾರ್ಯದರ್ಶಿ ಕುಮಾರಸ್ವಾಮಿ, ಸಹ ಕಾರ್ಯದರ್ಶಿ ಅನುಕುಮಾರ್, ಖಜಾಂಚಿ ಬಿಜು ರಫೇಲ್, ಕನ್ನಿಕಾ ಚೌಡೇಶ್ವರಿ ದೇವಾಲಯ ಸಮಿತಿ ಅಧ್ಯಕ್ಷ ನಾಗೇಶ್, ಅರ್ಚಕ ನಾಗೇಂದ್ರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭಾಸ್ಕರ್ ನಾಯಕ್, ಸದಸ್ಯರಾದ ಖತೀಜಾ, ಭಾಗ್ಯರವಿ, ಪಾರ್ವತಮ್ಮ, ರಾಮೇಗೌಡ, ಸರೋಜ, ಪಿಡಿಒ ಸಂತೋಷ್, ಐಸಿಡಿ ಸಂಸ್ಥೆ ವ್ಯವಸ್ಥಾಪಕ ಸೋಮಯ್ಯ, ಹನುಮ ಸೇವಾ ಸಮಿತಿ ಅಧ್ಯಕ್ಷ ರಾಮೇಗೌಡ ಸೇರಿದಂತೆ ಸಮಿತಿ ಪದಾಧಿಕಾರಿಗಳು, ಸದಸ್ಯರು, ಗ್ರಾಮಸ್ಥರು ಹಾಜರಿದ್ದರು.